ಹಾಂ.
ಓಕೆನಾ? ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಇವತ್ತು ನಾವು ಜುಬೇರ್ ಅಹ್ಮದ್ ಅಬ್ ಅಬ್ದುಲ್ ಸತ್ತಾರ್ ಮಾತ್ವಾನಿ ಅವರ ತೋಟದಲ್ಲಿ ಹರಿಹರಪುರ ಅಲ್ಲಿ ಇವತ್ತು ನಾವು ಕೆರನ್ ಅಪ್ಲಿಕೇಶನ್ ಅನ್ನ ಮಾಡ್ತಾ ಇದ್ದೀವಿ. ಆ ಕೆರನ್ನಲ್ಲಿ ಕೆಲವೊಂದು ಅಪ್ಲಿಕೇಶನ್ನು ಟ್ರೈಕೋಡರ್ಮಾ, ಸುಡೋಮನಾಸ್ ಇಂಥವೆಲ್ಲದ್ರ ಬಗ್ಗೆ ಇವತ್ತೊಂದು ಇದು ಕ್ಯಾಪ್ಸೂಲ್ಗಳನ್ನು ಕೊಡ್ತಾ ಇದ್ವಿ. ಅರ್ಧ ಗಂಟೆ ಮೊದಲೇ ಇದು ನೀರಿನಲ್ಲಿ ಹಾಕಿಟ್ರೆ ಕ್ಯಾಪ್ಸೂಲ್ ಕರಗುತ್ತೆ.
ಏ ಅಲ್ಲೇ ಒಂದು ಬಾಟ್ಲಿ ತಂಬರ್ಲೇ ನೀರು.
ಇದರಲ್ಲಿ ಐದು ಥರದ ಕ್ಯಾಪ್ಸೂಲ್ ಇದೆ. ಟ್ರೈಕೋಡರ್ಮಾ, ಸುಡೋಮನಾಸು, ನಂತರ ವ್ಯಾಮು, ಮೆಟ್ರೈಸಮ್ಮು, ನಂತರ ಟ್ರೈಕೋಡರ್ಮಾದಲ್ಲಿ ಎರಡು ವೆರೈಟಿ, ಒಂದು ಟ್ರೈಕೋಡರ್ಮಾ ವಿರಿಡೆ, ಒಂದು ಟ್ರೈಕೋಡರ್ಮಾ ಹಾರ್ಜೇನಿಯಾ. ಹಾಂ, ಇವು ಐದು ಕ್ಯಾಪ್ಸೂಲು. ನಂತರ ಅದು ಇದನ್ನು ಕೊಡ್ರಿ, ಬಾಸ್ ಕೊಡು, ಫಸ್ಟ್ ಬಾಸ್ ಕೊಡು.
ಹ್ಞೂ ಹ್ಞೂ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಬಾಸು ಒಂದು ಬ್ಯಾರಲ್ಲಿಗೆ ಒಂದು ಲೀಟ್ರು. ಇವು ಐದು ಕ್ಯಾಪ್ಸೂಲ್ ಆಯಿತು. ಬಾಸ್ ಏನಿರುತ್ತೆ ಒಂದು ಲೀಟ್ರನ್ನು ಹಾಕ್ತೀವಿ. ಬಾಫ್ ಕೊಡು.
ನೆಕ್ಸ್ಟ್ ಬಕೆಟಲ್ಲಿ ಡ್ರಾಪ್.
ಬಾಫು ಎರಡೂವರೆ ಲೀಟ್ರ್ can ಇದು, ಆದರೆ ಇದರಲ್ಲಿ ಅರ್ಧ ಲೀಟ್ರ್ ಮಾತ್ರ ಇದೆ, ಅರ್ಧ ಲೀಟ್ರ್ ಹಾಕ್ತಾ ಇದೀವಿ. ಹಾಂ, ರ್ಯಾಪ್ಡೌನ್ ಅನ್ನ ನೀರಿನಲ್ಲಿ ಕರಗಿಸಿ ಇಟ್ಕೊಂಡಿರುತ್ತೆ. ಇದು ರ್ಯಾಪ್ಡೌನ್ ಪೌಡರು, ಅದರ ಬಾಕ್ಸ್ ಇದು. ನಂತರ ಸ್ಟಿಕಾನು ಕಾಲು ಲೀಟ್ರು. ಹ್ಞೂ ಹಾಂ, ಅದನ್ನ ಬಾಯಿ ಹಾಕಿಡು. ಇದು ಪಾಸ್ಪೋಸೋಲು. ಅಂದರೆ ಇಲ್ಲೇನು ಸಾಯಿಲ್ ಟೆಸ್ಟ್ನಲ್ಲಿ ರಂಜಕ ಕರಗಿಸುವ ಜೀವಾಣುಗಳು ಬೇಕು ಅಂತ ಏನೋ ಗೈಡ್ ಇರುತ್ತೆ, ಆ ಗೈಡ್ ಪ್ರಕಾರ ಇದನ್ನು ಕೊಟ್ಟಿರುತ್ತೆ. ನಂತರ ಇದು ಕೆ ಎಂ ಬಿ ಅಂತೇಳಿ, ಕಾಲಿಮ್ ಅಂತೇಳಿ, ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಸಾಯಿಲ್ ಟೆಸ್ಟ್ನಲ್ಲಿ ಬಂದಿರುತ್ತೆ ಇದೆಲ್ಲ, ಆ ಪ್ರಕಾರ ಗೈಡ್ ಮಾಡಲಾಗಿದೆ. ಇನ್ನು ನಂತರ ಸ್ಪಿರೋಬ್ಯಾಕ್ಟ್ ಅಂತೇಳಿ ಅಜೋಸ್ಪಿರ್ಲಮ್ಮು, ಯೂರಿಯಾನ ಬಿಡುಗಡೆ ಮಾಡ್ತಕ್ಕಂಥ ಬ್ಯಾಕ್ಟೀರಿಯಾಗಳು. ನಂತರ ಮೈಕ್ರೋನ್ಯೂಟ್ರಿಯೆಂಟು ಎರಡು ಲೀಟ್ರು.
ಇದು ಎರಡು ಲೀಟರ್ ಇರುತ್ತೆ ಮೈಕ್ರೋ ನ್ಯೂಟ್ರಿಯೆಂಟು. ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಇದು ಎರಡು ನೂರು ಗಿಡಕ್ಕಾಗುತ್ತೆ. ಪ್ರತಿ ಗಿಡಕ್ಕೆ ಒಂದು ಲೀಟ್ರು ಒಂದೂವರೆ ಅಡಿ ದೂರದಲ್ಲಿ ನೀವು ಹಾಕಿದ್ರೆ ಆಯಿತು. ಭೂಮಿ ಹಸಿ ಇರಲಿ ಹಾಕುವಾಗ. ನಂತರ ಇವನ್ನೆಲ್ಲ ಮಿಕ್ಸಿಂಗನ್ನು ಮಾಡಬೇಕು. ಈ ಕ್ಯಾಪ್ಸೂಲನ್ನು ಅರ್ಧ ಗಂಟೆ ಮೊದಲೇ ನೀವು ಹಾಕಿಟ್ಕೊಳ್ಳೋದು ಉತ್ತಮ. ಈಗ ಹಂಗೆ ನಿಮಗೆ ತೋರಿಸ್ಲಿಕ್ಕೆ ಅಂತ ಮಾಡಿದೀವಿ. ನಂತರ ರ್ಯಾಪಿಡಾನ್ ಅನ್ನು ರ್ಯಾಪಿಡಾನ್ ಏನಿದೆ ಅದು ಕೂಡ ನೀವು ಹಿಂದಿನ ದಿವಸನೇ ನೀವು ಬೇಕಾದ್ರೆ ನೀರಲ್ಲಿ ಹಾಕಿಟ್ಕೊಂಡ್ರು ಏನು ತೊಂದರೆ ಇಲ್ಲ. ಅಥವಾ ನೀವು ಬೆಲ್ಲದ ಜೊತೆಗೆ ಅದನ್ನು ಹಾಕಿಟ್ರು ಇನ್ನೂ ಚೆನ್ನಾಗಿ ವರ್ಕ್ ಮಾಡುತ್ತೆ. ಧನ್ಯವಾದ.